ಇದು ತೂಬಗೆರೆಯಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ವೈದ್ಯರ ವಸತಿ ಗೃಹ. ಇಲ್ಲಿ ಎಷ್ಟು ಲಕ್ಷದ ಖರ್ಚು ಮಾಡಿ ಕಟ್ಟಿದ್ದಾರೆ ಅನ್ನೋದು ಬೋರ್ಡ್ ಐತೆ, ಬೋರ್ಡ್ ತೋರಿಸ್ತೀನಿ. ಕಾಮಗಾರಿ ಆರಂಭವಾದ ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತೆರಡು, ಕಾಮಗಾರಿ ಮುಕ್ತಾಯಗೊಂಡ ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರು. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಕಾಮಗಾರಿ ಎಲ್ಲ ಮುಕ್ತಾಯಗೊಂಡಿದೆ. ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರ ತೂಬಗೆರೆ ದೊಡ್ಡಬಳ್ಳಾಪುರ ಆಸ್ಪತ್ರೆ ಆವರಣದಲ್ಲಿ ಶೋಷಕರ ವಸತಿ ಗೃಹ ಅಂತ, ಸಿಬ್ಬಂದಿ ಗ್ರೂಪ್ ಡಿ ನೌಕರರ ವಸತಿ ಗೃಹ ಅಂತ. ಇಲ್ಲಿ ಯಾರೂ ಸಿಬ್ಬಂದಿ ಇಲ್ಲ, ಯಾರೂ ಇಲ್ಲ, ಸುಮ್ಮನೆ ಕಾಮಗಾರಿಯನ್ನು ಈ ಥರ ಮುಕ್ತಾಯಗೊಳಿಸಿ ಬಿಟ್ಬಿಟ್ಟಿದ್ದಾರೆ. ಇದು ಯಾವಾಗ ಆರಂಭ ಆಗುತ್ತೆ ಅನ್ನೋದು ಗೊತ್ತಿಲ್ಲ, ಸಿಬ್ಬಂದಿಗೆ ಯಾವಾಗ ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ. ಎರಡು ಸಾವಿರ ಇಪ್ಪತ್ತ್ಮೂರು ನವೆಂಬರಲ್ಲಿನೇ ಕಾಮಗಾರಿ ಮುಕ್ತಾಯಗೊಂಡಿದೆ. ಅಂದರೆ ನವೆಂಬರ್ ಅಂತಂದರೆ ಒಂದು ವರ್ಷ ಆಗೈತೆ. ಒಂದು ವರ್ಷದಿಂದ ಈ ನೌಕರರ ವಸತಿ ಗೃಹ ಖಾಲಿಯಾಗಿದೆ. ಇಲ್ಲಿ ಯಾರೂ ವಾಸ ಇಲ್ಲ, ಏನಿಲ್ಲ, ಸುಮ್ಮನೆ ಸರ್ಕಾರದ ಹಣ ಕಟ್ಟಿ ಸುಮ್ಮನೆ ಬಿಟ್ಬಿಟ್ಟಿದ್ದಾರೆ. ಇದು ಆರಂಭ ಅಂದರೆ ಈ ಜನಪ್ರತಿನಿಧಿಗಳಿಂದ ಉದ್ಘಾಟನೆ ಆಗೋದಕ್ಕೇನೋ ಸುಮ್ಮನೆ ಹಂಗೆ ಬಿಟ್ಟಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ತೂಬಗೆರೆ ಜನ ಯಾರನ್ನ ನೋಡಿದ್ರೆ ಇದು ಯಾಕೆ ಇನ್ನು ಈ ವಸತಿ ಗೃಹಕ್ಕೆ ಸಿಬ್ಬಂದಿ ಬಂದಿಲ್ಲ ಅನ್ನೋದ್ರ ಬಗ್ಗೆ ನೀವೇ ಕಾಮೆಂಟಲ್ಲಿ ಹೇಳಬೇಕು. ಇದರ ವೆಚ್ಚ ಅರವತ್ತು ಲಕ್ಷ, ಅರವತ್ತು ಲಕ್ಷದ ವೆಚ್ಚದಲ್ಲಿ ಕಟ್ಟಿರ್ತಕ್ಕಂಥ ವಸತಿ ಗೃಹ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಇಪ್ಪತ್ತೊಂದು ಇಪ್ಪತ್ತೊಂದನೇ ಸಾಲಿನಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಲೆಕ್ಕ ಶೀರ್ಷಿಕೆಯಿಂದ ತೆಗೆದಿರ್ತಕ್ಕಂಥ ಅಮೌಂಟ್ ಇದು. ನಿಮಗೇನಾದ್ರೂ ಸರ್ಕಾರದ ಆಸ್ತಿನ ಉಳಿಸ್ಬೇಕು, ಸರ್ಕಾರ ಸರ್ಕಾರ ಆಸ್ತಿನ ಬೆಳೆಸ್ಬೇಕು ಅಂತಂದರೆ ಈ ನಿರ್ಮಾಣಗೊಂಡಿರ್ತಕ್ಕಂಥ ಈ ವಸತಿ ಗೃಹ ಖಾಲಿಯಾಗಿರೋದ್ರಿಂದ ತಕ್ಷಣ ಉದ್ಘಾಟನೆ ಮಾಡಿ ಸಿಬ್ಬಂದಿಗೆ ಒಪ್ಪಿಸಿದ್ರೆ ಸಿಬ್ಬಂದಿ ವಾಸ ಇರೋಕೆ ಅನುಕೂಲ ಆಗುತ್ತೆ. ಇಲ್ಲಿ ನಾಲ್ಕು ಮನೆ ಕಟ್ಟಿದ್ದಾರೆ, ನಾಲ್ಕು ಮಂದಿ ಸಿಬ್ಬಂದಿ ಇಲ್ಲೇ ಪರ್ಮನೆಂಟ್ ಆಗಿರೋದಕ್ಕೆ ಇಲ್ಲಿ ಕಟ್ಟಿರ್ತಕ್ಕಂಥದ್ದು. ಈ ಸಿಬ್ಬಂದಿ ಇಲ್ಲೇ ಇರಬೇಕು ಅಂತಂದರೆ ಇದನ್ನು ಉದ್ಘಾಟನೆ ಮಾಡಿ ಸಿಬ್ಬಂದಿ ಆರೋಗ್ಯ ಇಲಾಖೆಗೆ ಒಪ್ಪಿಸಿದ್ರೆ ಆರೋಗ್ಯ ಇಲಾಖೆಯ ಸಿಬ್ಬಂದಿ ಇಲ್ಲಿ ವಾಸ ಇರ್ಬೋದು. ಈ ಈ ಥರ ಅದು ಕಟ್ಬಿಟ್ಟು ಖಾಲಿಯಾಗಿರ್ಸಕ್ಕಂಥ ಸಿಬ್ಬಂದಿ ಕೊಟ್ಟಿದ್ದಿದ್ರೆ ತುಂಬ ಅನುಕೂಲವಾಗೋದು. ಇದನ್ನು ಈ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮುನಿಯಪ್ಪನವರು ಗಮನ ಹರಿಸಿ ತಕ್ಷಣ ಉದ್ಘಾಟನೆ ಮಾಡಿ ಸಿಬ್ಬಂದಿ ಇಲ್ಲಿರಂಗೆ ವ್ಯವಸ್ಥೆ ಮಾಡ್ತಾರಂತ ಭಾವಿಸ್ತಾ ಇದ್ದೀನಿ.